ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಈಗಾಗಲೇ ನಿಖಿಲ್ ಕುಮಾರಸ್ವಾಮಿ ಅವರು ವೇದಿಕೆ ಬಳಿ ಬಂದಿದ್ದಾರೆ. ಮೊದಲಿಗೆ ಗೋಪೂಜೆಯನ್ನ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಗೋಪೂಜಾ ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗ್ತಿದ್ದಾರೆ. ತಾವೆಲ್ಲರೂ ಸಾವಧಾನದಿಂದ ವೇದಿಕೆ ಮುಂಭಾಗದಲ್ಲಿ ಕುಳಿತುಕೊಳ್ಬೇಕು. ಈ ಒಂದು ಬೃಹತ್ ಸಮಾವೇಶ ಕಾರ್ಯಕ್ರಮಕ್ಕೆ ತಮ್ಮ ಸಹಕಾರ ಇರಬೇಕು ಅಂತ ಹೇಳಿ ಮತ್ತೊಮ್ಮೆ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷರು, ನಮ್ಮೆಲ್ಲರ
ಎರಡಿಗೂ ಮಾಡ್ಲಿ ಬನ್ನಿ, ಎರಡು ಒಂದೇ.
ಜೈ ಭಾರತ್ ಮಾತಾ ಕಿ! ಜೆಡಿಎಸ್ ಪಾರ್ಟಿಗೆ, ದೇವರ ಅಪ್ಪಾಜಿಗೆ, ಕುಮಾರನಿಗೆ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ ದಯವಿಟ್ಟು ಎಲ್ಲರೂ ಕೂಡ ಆಶೀರ್ವಾದ. ಬೈಕ್ನಲ್ಲಿ ಯಾರಾದರೂ ಗಾಡಿ ಬಂದಿದ್ದೀವಿ, ದಯವಿಟ್ಟು ತಮ್ಮಲ್ಲಿ ಮನವಿ ಮಾಡ್ತೇನೆ, ಆಶೀರ್ವಾದ ಅಂತ ಹೇಳಿ ದಯವಿಟ್ಟು ಆ ರಸ್ತೆಯಲ್ಲಿ ಬರ್ತಾರಲ್ಲ, ದಯವಿಟ್ಟು ಬರ್ರಿ.
ನಿಖಿಲ್ ಕುಮಾರ್ಗೆ, ನಿಖಿಲ್ ಕುಮಾರ್ಗೆ, ಜಿಲ್ಲಾಧ್ಯಕ್ಷರಿಗೆ, ರಾಜ್ಯಾಧ್ಯಕ್ಷರಿಗೆ.
ಬಂಧುಗಳೇ, ತಾವೆಲ್ಲರೂ ಸಹಕಾರವನ್ನು ಕೊಡಬೇಕು ಅಂತೇಳಿ ವಿನಂತಿಯನ್ನು ಮಾಡ್ತಾ, ವೇದಿಕೆಗೆ ಗಣ್ಯರನ್ನ ಇಲ್ಲಿ ಹೆಸರನ್ನು ಹೇಳಬೇಕಾಗುತ್ತೆ. ಅವರು ದಯವಿಟ್ಟು ಬಂದು ತಮ್ಮ ಹೆಸರನ್ನ ಸೂಚಿಸುವಂತ ಅವಕಾಶವನ್ನು ಮಾಡ್ಕೊಡ್ಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಈ ಒಂದು ವೇದಿಕೆಗೆ ನಿಖಿಲ್ ಕುಮಾರಸ್ವಾಮಿ ಅವರು ಆಗಮಿಸ್ತಾರೆ. ಶ್ರೀಯುತ ಮಲ್ಲೇಶ್ ಬಾಬುರವರು, ಸಂಸದರು, ಕೋಲಾರ ಲೋಕಸಭಾ ಕ್ಷೇತ್ರ, ಶ್ರೀಯುತರು ವೇದಿಕೆಗೆ ಆಗಮಿಸಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ತಾ ಇದ್ದೇವೆ. ಹಾಗೆ ಮಾನ್ಯ ಶ್ರೀ ವೆಂಕಟ ಶಿವಾರೆಡ್ಡಿರವರು, ಜಿಲ್ಲಾಧ್ಯಕ್ಷರು ಮತ್ತು ಶಾಸಕರು, ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರ, ಶ್ರೀಯುತರು ವೇದಿಕೆಗೆ ಆಗಮಿಸಬೇಕು. ದಯವಿಟ್ಟು ಎಲ್ಲ ಕಾರ್ಯಕರ್ತರು ವೇದಿಕೆಯ ಮುಂಭಾಗದಲ್ಲಿ ಸಭಾಂಗಣದ ಒಳಗೆ.
ನಮ್ಮ ಎಲ್ಲ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳು ಸಾಕಷ್ಟು ಶ್ರಮವನ್ನು ವಹಿಸಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈಗಾಗಲೇ ರಾಜ್ಯವ್ಯಾಪ್ತಿ ಹಲವಾರು ಜಿಲ್ಲೆಗಳು, ಬಹುತೇಕ ತಾಲೂಕುಗಳಿಗೆ ಭೇಟಿಯನ್ನು ಕೊಟ್ಟಿದ್ದೇವೆ. ಇದು ನಿರಂತರವಾಗಿ ಆಗಸ್ಟು ಇಪ್ಪತ್ತನೇ ತಾರೀಕುವರೆಗೂ ಇದೇ ರೀತಿ ಮೊದಲನೇ ಹಂತದ ಮೆಂಬರ್ಶಿಪ್ ಡ್ರೈವ್ ಪ್ರಕ್ರಿಯೆ ಸಾಗುತ್ತೆ.
ಸರ್, ಇದು ಜಿಲ್ಲಾ ಪಂಚಾಯತಿ ಮತ್ತೆ ತಾಲೂಕ್ ಪಂಚಾಯತಿ ಸಂಬಂಧಪಟ್ಟಂಗೆ ಸಂಘಟನೆ.
ಈ ಒಂದು ಮೆಂಬರ್ಶಿಪ್ ಡ್ರೈವ್ಗೆ ಈಗಾಗಲೇ ನಾವು ಒಂದು ದಿಟ್ಟವಾದಂಥ ಹೆಜ್ಜೆಯನ್ನು ಏನಿಟ್ಟಿದ್ದೇವೆ. ಒಂದು ಕಡೆ ಪಕ್ಷವನ್ನ ಸಂಘಟನೆ ಮಾಡ್ತಕ್ಕಂಥ ದೃಷ್ಟಿಯಿಂದ ತಗೊಂಡಿರ್ತಕ್ಕಂಥ ಈ ನಿರ್ಣಯ ಇವತ್ತು ರಾಜ್ಯ ವ್ಯಾಪ್ತಿ ಏನು ಓಡಾಡ್ತಾ ಇದ್ದೇವೆ. ಇದು ಮತ್ತೆ ಇನ್ನೊಂದು ತಿಂಗಳ ನಂತರ, ಆಗಸ್ಟ್ ಕಳೆದ ನಂತರ ಮತ್ತೆ ಕ್ಲೋಸ್ ಡೋರು ಸಭೆಗಳು ಕೂಡ ಜೆಡ್ ಪಿ, ಟಿ ಪಿ, ಗ್ರಾಮ ಪಂಚಾಯತಿ ಚುನಾವಣೆಗಳಿಗೆ ಇವತ್ತು ನಮ್ಮ ಅಭ್ಯರ್ಥಿಗಳು ಮತ್ತೆ ಮುಖಂಡರುಗಳ ಜೊತೆ ಕೂತ್ಕೊಂಡು ಚರ್ಚೆ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ಕೂಡ ಮುಂದಿನ ದಿನಗಳಲ್ಲಿ ಪ್ರಾರಂಭವನ್ನು ಮಾಡ್ತೇವೆ.
ಸರ್,
ಬಿಜೆಪಿ ಅಂದ್ರೆ ಅಲಯನ್ಸ್ ಇರ್ತೀರಾ ಸರ್ ಈ ಜೆಡ್ ಪಿ ಟಿ ಪಿ ಚುನಾವಣೆಗೆ? ಜೆಡ್ ಪಿ ಟಿ ಪಿ ಚುನಾವಣೆಗೆ ಬಿಜೆಪಿ ಜೊತೆ ಅಲಯನ್ಸ್ ಇರುತ್ತಾ?
ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜೊತೆಗೆ ಮಿತ್ರತ್ವ ಇದು ಶಾಶ್ವತವಾದಂತ ಒಂದು ಸಂಬಂಧ. ಸನ್ಮಾನ್ಯ ದೇವೇಗೌಡರು ಸಾಹೇಬರ ರಾಜಕಾರಣವನ್ನು ನೋಡಿದ್ದೀರಿ. ಇಲ್ಲಿವರೆಗೂ ಅವರು ಯಾವುದೇ ನಿರ್ಧಾರವನ್ನು ತೆಗೆದುಕೊಂಡ್ರೆ ಅದರಲ್ಲಿ ಒಂದು ಸ್ಪಷ್ಟತೆ ಇರುತ್ತೆ, ಒಂದು ಸ್ಪಷ್ಟವಾದಂಥ ನಿಲುವಿರುತ್ತೆ. ಹಾಗಾಗಿ ಕಳೆದ ಸಂಸತ್ ಚುನಾವಣೆಯಲ್ಲಿ ನಾವು ಮತ್ತೆ ನಮ್ಮ ಮಿತ್ರ ಪಕ್ಷ ಒಟ್ಟಾಗೇನಿದ್ದೇವೆ, ಮುಂಬರ್ತಕ್ಕಂಥ ಯಾವುದೇ ಚುನಾವಣೆಗಳಿರಲಿ ನಾವು ಒಟ್ಟಾಗಿ ಹೋಗ್ತೇವೆ.
ಸರ್, ಇತ್ತೀಚೆಗೆ ರಂಭಾಪುರಿ ಸ್ವಾಮೀಜಿಗಳು ಒಂದು ಮಾತಾಡಿ ಸರ್.
ಯಾವ್ದಣ್ಣ?
ಸರ್, ರಂಭಾಪುರಿ ಸ್ವಾಮಿಗಳು ಒಂದು ಮಾತಾಡಿದ್ದಾರೆ, ಸರ್ಕಾರದ ಗ್ಯಾರಂಟಿಗಳಿಂದ ರಾಜ್ಯದ ಜನತೆ ಸೋಂಬೇರಿಗಳಾಗಿದ್ದಾರೆ ಅಂತ ಹೇಳಿದ್ದಾರೆ.
ಈಗ ನಾನು ಜನತೆ ಬಗ್ಗೆ ಸೋಂಬೇರಿ ಅಂತಕ್ಕಂಥ ಹೇಳಿಕೆಗೆ ನಾನು ಅದಕ್ಕೆ ಸಂದೇಶ ಕೊಡ್ಲಿಕ್ಕೆ ಹೋಗೋದಿಲ್ಲ. Because that is, ನನ್ನ ಪ್ರಕಾರ that's not right statement. ಇಲ್ಲಿ ಸೋಂಬೇರಿಗಳನ್ನಕ್ಕಿಂತ ಹೆಚ್ಚಾಗಿ ನಾವೆಲ್ಲರೂ ಸ್ವಾಭಿಮಾನಿಗಳಿದ್ದೇವೆ. ಎಲ್ರಿಗೂ ಒಂದು ಸ್ವಾಭಿಮಾನದ ಬದುಕನ್ನ ಕಟ್ಕೊಡ್ತಕ್ಕಂಥ ಸರ್ಕಾರಗಳು ಬರಬೇಕಾಗಿದೆ ನಮ್ಮ ರಾಜ್ಯದಲ್ಲಿ. ಆದ್ರೆ ವಿಪರ್ಯಾಸ ಇವತ್ತೇನಾಗ್ಬಿಟ್ಟಿದೆ, ದುರದೃಷ್ಟಕರ, ಕೇವಲ ಚುನಾವಣೆ ಗಿಮಿಕ್ಗೋಸ್ಕರ ಗ್ಯಾರಂಟಿಗಳು ಅಂತ ಒಂದ್ ಕಡೆ ಹಿಮಾಚಲ್ ಪ್ರದೇಶದಲ್ಲಿ ಘೋಷ ಘೋಷಣೆ ಮಾಡ್ತಾರೆ, ಇನ್ನೊಂದ್ ಕಡೆ ತೆಲಂಗಾಣ ರಾಜ್ಯದಲ್ಲಿ ಘೋಷಣೆ ಮಾಡ್ತಾರೆ, ಇನ್ನೊಂದ್ ಕಡೆ ಕರ್ನಾಟಕದಲ್ಲೂ ಘೋಷಣೆ ಮಾಡಿದ್ದಾರೆ. ಮೂರು ಮೂರು ಕಡೆ ಇವತ್ತು ಕಾಂಗ್ರೆಸ್ನವರು ಆಡಳಿತ ಮಾಡ್ತಾ ಇದ್ದಾರೆ. ಒಂದ್ ಕಡೆ ಹಿಮಾಚಲ್ ಪ್ರದೇಶ ಈಗಾಗಲೇ ಆರ್ಥಿಕ ಸುನಾಮಿ ಎದ್ದೋಗಿದೆ, ತೆಲಂಗಾಣ ಆನ್ ಎ ವರ್ಜ್ ಆಫ್ ಆರ್ಥಿಕ ಸುನಾಮಿ.
ಇನ್ನ ಕರ್ನಾಟಕ ಇನ್ನು ಪಾಪ ಇವ್ರು ಎಷ್ಟೇ ಮುಚ್ಚಿಟ್ರು ಕೂಡ ನಮ್ಮ ರಾಜ್ಯ ಸಂಪತ್ಭರಿತವಾದಂತ ನಾಡೆ, ಸತ್ಯ ಒಪ್ಕೊಳ್ಳೋಣ. ಆದ್ರೆ ಐವತ್ತೈದು ಸಾವಿರ ಕೋಟಿ ಇವತ್ತು ಪ್ರತಿ ವರ್ಷ ಗ್ಯಾರಂಟಿಗೆ ಇವ್ರು ಹೊಂದಿಸ್ಬೇಕಾಗ್ತದಲ್ಲ ದುಡ್ಡು, ಇಲ್ಲಿವರೆಗೂ ಹೊಂದಿಸ್ಲಿಕ್ಕೆ ಆಗಿದ್ಯಾ? ಅದೇ ದೊಡ್ಡ ವಿಚಾರ ಅಲ್ಲ ನೋಡಿ. ಇವತ್ತು ಗ್ಯಾರಂಟಿ ಕೊಡ್ತಕ್ಕಂಥದ್ದು ತಪ್ಪು ಅಂತಾನೂ ನಾನು ಹೇಳೋದಿಲ್ಲ. ಯಾಕೆಂದ್ರೆ ಕೆಲವೊಂದಷ್ಟು ಸಮುದಾಯ, ಒಂದು ವರ್ಗ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದಿರ್ತಾರೆ. ಅವ್ರಿಗೆ ಗ್ಯಾರಂಟಿ ಕೊಟ್ಬಿಟ್ರೆ ಏನ್ ಸರ್ಕಾರದ ಗಂಟೆನ್ ಕಳ್ಕೊಳ್ಳೋದಿಲ್ಲ. ಆದ್ರೆ ಗ್ಯಾರಂಟಿ ಕೊಡಬೇಕು, ಐವತ್ತೈದು ಸಾವಿರ ಕೋಟಿ ಇವತ್ತು ಹಣ ಹೊಂದಿಸ್ಬೇಕು ವರ್ಷಕ್ಕೆ ಅಂದ್ರೆ ಅದು ಸರ್ಕಾರದಲ್ಲಿ ಕೂತಿರ್ತಕ್ಕಂಥ ವ್ಯಕ್ತಿಗಳು ಯಾವ ರೀತಿ ಅಡ್ಮಿನಿಸ್ಟ್ರೇಷನ್ ಮಾಡ್ತಾ ಇದ್ದಾರೆ, ಯಾವ ರೀತಿ ಫೈನಾನ್ಷಿಯಲ್ ಪೊಸಿಷನ್ ಎಲ್ಲಿದೆ ಅಂತಕ್ಕಂಥದನ್ನ ಯಾವ ರೀತಿ ಗಮನ ವಹಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಆಗ್ಬೇಕಾದ್ರೆ ಇವತ್ತು ಎನ್ ಶಿವಾರೆಡ್ಡಿ ಅವ್ರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಇವತ್ತು ವಸತಿ ಯೋಜನೆ ಅಡಿ ಏನಾಗಿದೆ, ಎಷ್ಟ್ ಜನಕ್ಕೆ ವಸತಿ ಸಿಕ್ಕಿದೆ, ಸಂಬಂಧಪಟ್ಟಂತ ಮಂತ್ರಿಗಳು ಯಾವ ರೀತಿ ಅಲ್ಲಿ ಮಧ್ಯದಲ್ಲಿ ಮಧ್ಯವರ್ತಿಗಳನ್ನ ಇಟ್ಕೊಂಡು, ಮಿಡ್ಲ್ ಮ್ಯಾನ್ಗಳನ್ನ ಇಟ್ಕೊಂಡು ಪರ್ಸೆಂಟೇಜ್ ರಾಜಕಾರಣ ಮಾಡ್ಕೊಂಡು ಹೊಟ್ಟಿದ್ದಾರೆ ಅಂತಕ್ಕಂಥದ್ದು ಜನತಾದಳ ಪಕ್ಷದವರು ಹೇಳ್ತಾ ಇಲ್ಲ, ಬಿಜೆಪಿಯವರು ಹೇಳ್ತಾ ಇಲ್ಲ. ಬಿ ಆರ್ ಪಾಟೀಲ್, ಕಾಗೇರವರು, ಮೊಳಕಾಲ್ಮೂರು ಶಾಸಕರು ಕಾಂಗ್ರೆಸ್ ಅವ್ರು ಹೇಳ್ತಾ ಇದ್ದಾರೆ, ಅಸಹಾಯಕತೆ ಹೊರಗಾಗ್ತಾ ಇದ್ದಾರೆ. ಜನ ನಮ್ಗೆ ಓಟಾಗಿ ಗೆಲ್ಸವ್ರೆ, ಹತ್ತು ಕೋಟಿ ರೂಪಾಯಿ ನಾವು ಇವತ್ತು ಅನುದಾನ ತಗೊಂಡೋಗಿ ಒಂದು ರಸ್ತೆ ಅಭಿವೃದ್ಧಿ ಇಡಕ್ಕಾಗ್ತಾ ಇಲ್ಲ, ಕನಿಷ್ಠ ಪಕ್ಷ ಒಂದು ಚರಂಡಿ ವ್ಯವಸ್ಥೆ ಮಾಡ್ಸಕ್ಕಾಗ್ತಾ ಇಲ್ಲ. ಇದು ನಮ್ಮ ಪರಿಸ್ಥಿತಿ. ಜನ ಮುಂದೆ ನಾವು ಮತ ಹಾಕಿರ್ತಾರೆ, ಜನ ಮತ್ ನಾವು ಹೋಗ್ಬಿಟ್ಟು ಚುನಾವಣೆ ಫೇಸ್ ಮಾಡ್ಬೇಕಲ್ಲ, ನಾವ್ ಹೆಂಗ್ ಫೇಸ್ ಮಾಡೋದು ಗೊತ್ತಾಗ್ತಾ ಇಲ್ಲ ಅಂತ ಪಾಪ Congress.
Sir K G F industries ಬಗ್ಗೆ ಮಾತಾಡಿದ್ರಿ, ನೀವೇ ಖುದ್ದಾಗಿ ಮಿನಿಸ್ಟರ್ ಹತ್ರ ಮಾತಾಡ್ತೀರಾ ಹೇಗೆ ಅಂತ? ರೆಸ್ಪಾನ್ಸಿಬಿಲಿಟಿ ಕೆ ಜಿ ಎಫ್ ಬಗ್ಗೆ, ಬಿ ಜಿ ಎಫ್ ಬಗ್ಗೆ, ಇಂಡಸ್ಟ್ರೀಸ್ ಬಗ್ಗೆ.
ಯಾವ್ದು ಯಾವ್ದಣ್ಣ ಇದು? ಸನ್ಮಾನ್ಯ ಕುಮಾರಣ್ಣ ಅವರು ಮತ್ತೆ ನಮ್ಮ ಸಂಸದರು ಇದ್ದಾರೆ. ಸಂಸದರು ಈಗಾಗಲೇ ಒಂದು ಮೂವ್ಮೆಂಟ್ ನ ಮಾಡಿದ್ದಾರೆ. ನಾವು ಬಹುಶಃ ಹದಿನೆಂಟನೇ ತಾರೀಕು ನಾನು ಡೆಲ್ಲಿಗೆ ಹೋಗ್ತಾ ಇದ್ದೀನಿ, ಸಂಸದರು ಬರ್ತಾರೆ. ಆ ಸಂದರ್ಭದಲ್ಲಿ ಕೂತ್ಕೊಂಡು ಸನ್ಮಾನ್ಯ ಕುಮಾರಣ್ಣ ಅವರು ಚರ್ಚೆ ಮಾಡ್ತೀವಿ.
ಜೆಡಿಎಸ್ ಸಂಘಟನೆಗೆ ಪಕ್ಷ ಕಳೆಗುಂದಿದೆ ರಾಜ್ಯದಲ್ಲಿ. ಇದಿಷ್ಟು ಸಾಕ ಸಭೆಗಳು ಮಾಡಿದ್ರೆ, ಅಥವಾ ನೀವು ಆ, ಆರಂಭದಲ್ಲಿ ಬಂದಾಗ ತುಂಬಾ ಹೋರಾಟದಲ್ಲಿ ಬಂದವಂತವ್ರು, ಈಗ ಯಾಕೋ ಸೈಲೆಂಟ್ ಆದಂಗೆ ಕಾಣಿಸ್ತಾ ಇದ್ದೀರಲ್ಲ ಅಂತ.
ನಾನು
ಸಭೆಗೆ ಸೀಮಿತ ಆಗಿದ್ದೀರಾ, ಸಭೆಗಳು ಮಾತ್ರ ಆಗ್ತಾ ಇದೆ, ಹೋರಾಟ ಏನು ಮಾಡ್ತಾ ಇಲ್ಲ ಅಂತ.
ಈಗ ನನ್ ಮುಂದೆ ಒಂದೇ ಅಣ್ಣ, ಇವತ್ತು ನಾವು ಏನೇ
ಟೋಲ್ ಗೇಟ್ ಹೋರಾಟ ನಿಮ್ಮನ್ನ ನಾವು ಮೊದಲು ನೋಡಿದ್ದು.
ಈಗ ಹೋರಾಟ ಅಂತಕ್ಕಂಥದ್ದು ಜನತಾದಳ ಪಕ್ಷದ ಇತಿಹಾಸ ತೆಗೆದು ನೋಡಿದಾಗ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಕಟ್ಟಿರ್ತಕ್ಕಂಥದ್ದು ಈ ಪಕ್ಷ ಹೋರಾಟದ ಹಿನ್ನೆಲೆಯಲ್ಲಿ. ಹೋರಾಟ ಅಂತಕ್ಕಂಥದ್ದು ಪಕ್ಷ ಎಂದೂ ಕೂಡ ಕೈ ಬಿಟ್ಟಿಲ್ಲ. ಈಗ ಐದು ಗ್ಯಾರಂಟಿಗಳ ವಿಚಾರವಾಗಿ ಫ್ರೀಡಂ ಪಾರ್ಕ್ ನಲ್ಲಿ ಹೋರಾಟ ಮಾಡಿದ್ವಿ. ಮೊನ್ನೆ ಈ ತೆರಿಗೆ ಹಾಕುವ ಮೂಲಕ ರಾಜ್ಯದ ಜನತೆಗೆ ಯಾವ ರೀತಿ ಇವತ್ತು ಜೀವನ ಮಾಡ್ತಕ್ಕಂಥದ್ದಕ್ಕೆ ಸಂಕಷ್ಟದ ದಿನಗಳನ್ನ ಎದುರಿಸ್ತಕ್ಕಂಥ ಸಂದರ್ಭದಲ್ಲಿ ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರ ಸಾಕು ಅಂತಕ್ಕಂಥ ಅಭಿಯಾನ.
ಅದು ಕೂಡ ಒಂದು ಹೋರಾಟವೇ. ಮುಂದೆ ಸಾಕಷ್ಟು ಹೋರಾಟಗಳಿದೆ. ವಿಷಯಾಧಾರಿತವಾದಂಥ ವಿಷಯಗಳನ್ನ ಇಟ್ಕೊಂಡು ರಾಜ್ಯದ ಜನತೆ ಮುಂದೆ ಹೋಗ್ತೇವೆ.
ಸರ್, ಮಾತಾಡುವಾಗ ಮಾತಾಡುವಾಗ ಒಂದು ವಿಚಾರ ಮಾತಾಡೋದು ಸರ್, ತಾಕತ್ತು ದಮ್ಮು ಕಾಂಗ್ರೆಸ್.
ಅದೇ ಸ್ಪೀಡ್ ಕಡಿಮೆ ಆಯ್ತು ಅಂತ ಈಗ ಕೇಳ್ತಾರೆ.
ನಮ್ ನಾವ್ ಹೇಳಿಲ್ಲಪ್ಪ, ನಮ್ ಜಿಲ್ಲೆಯಲ್ಲಿ ಮಾತಾಡ್ತಾ ಇರ್ತಾರೆ ಒಂದಷ್ಟು ನಾಯಕರು. ನಾನ್ ಹೇಳಿಲ್ಲಪ್ಪ ಹೊರಡು. ನಮ್ ಜಿಲ್ಲೆಯಲ್ಲಿ ಒಂದಷ್ಟು ಅಗ್ರಮಾನ್ಯ ನಾಯಕರುಗಳಿದ್ದಾರೆ. ಏನೋ ತಾಕತ್ತು ದಮ್ಮು ತಾಕತ್ತು ದಮ್ಮು ಅಂತಾರೆ, ಅದಕ್ಕೆ ಅವ್ರು ಕೇಳಿದ್ವಿ ಅಷ್ಟೇ.
ಐದು ವರ್ಷ ನಾನೇ ಸಿ ಎಂ ಅಂತ,
ಸರ್, ಈಗ
ರಾಮನಗರ.
ಐದು ವರ್ಷ ನಾನೇ ಸಿ ಎಂ.
ಸರ್ ಈಗ ಸಿದ್ದರಾಮಯ್ಯ ನಾನು ಐದು ವರ್ಷ ಸಿ ಎಂ ಆಗಿರ್ತೀನಿ, ಇಪ್ಪತ್ತೆಂಟು ನಾನೇ ಸಾರಥ್ಯ ಅಂತ ಇದ್ದಾರೆ.
ಸಂತೋಷ ಇರ್ಲಿ, ಯಾರು ಬೇಡ ಅಂದ್ರು.
ಏನ್ ಬೇಡ ಅಂತ ಹೇಳಿ
ಹಾ, ನಮ್ದೇನ್ ಆಕ್ಷೇಪಣೆ?
ನಮ್ದೇನು ಆಕ್ಷೇಪ?
ಅದು ಕಾಂಗ್ರೆಸ್ನವ್ರು ಕೇಳ್ಬೇಕಪ್ಪ ನೀವು, ಅವ್ರು ಇರ್ಬೇಕಾ ಬೇಡವಾ ಅನ್ನೋದು ಏನ್ ಚರ್ಚೆ ಆಗ್ತಾ ಇದೆ ಅಂತ.
ಅಲ್ಲ ಅಲ್ಲ ಸರ್, ಈಗ ಸರ್ ಈಗ ನಡ್ತಾ ಇರೋಂಥ ವಿದ್ಯಮಾನಗಳು ಸರ್, ಅಂದ್ರೆ ತಮ್ಮಲ್ಲಿರೋಂಥ ಶಾಸಕರ ಅಸಮಾಧಾನ ಹೊರಾಗ್ತಾ ಇರೋದು ಸರ್ ಈಗ.
ನಮ್ ಶಾಸಕರು ಕಾಂಗ್ರೆಸ್ನಲ್ಲಿರೋ ಶಾಸಕರು ಸ್ವಾಭಾವಿಕವಾಗಿ ಆಗ್ತಾರ್ರಿ.
ಅಲ್ಲ ಸರ್, ಕಾಂಗ್ರೆಸ್ನಲ್ಲಿರುವಂಥ ಶಾಸಕರ ಅಸಮಾಧಾನ.
ಜನ ಓಟ್ ಹಾಕಿದ್ದಾರೆ, ಜನ ಪ್ರಶ್ನೆ ಮಾಡ್ತಾರೆ, ಓಟ್ ಹಾಕಿ ಗೆಲ್ಸಿದೀವಿ, ಏನಪ್ಪ ಒಂದ್ ರೂಪಾಯಿ ಅನುದಾನ ತಗೊಂಬಂದು ಅಭಿವೃದ್ಧಿ ಮಾಡ್ತಾ ಇಲ್ವಲ್ಲ ಅಂತ ಹೇಳ್ತಾರೆ ಅವ್ರ ಅಸಹಾಯಕತೆ.
ಸರ್, ಈಗ ತಾವು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಬಗ್ಗೆ ಮಾತಾಡ್ತಾ ಇದ್ರಿ. ಆದ್ರೆ ಡೆಲ್ಲಿದಲ್ಲಿ ಸತೀಶ್ ಜಾರಕಿಹೊಳಿ ಕೂಲ್ ಡ್ರಿಂಕ್ಸ್ ಸಭೆ ನಡೆದಿದೆಯಲ್ಲ, ಕೂಲಾಗೆ ನಡೆದಿದೆ ಅಂತ ಹೌದಾ?
ಈಗ ನವದೆಹಲಿಗೆ ಯಾರಾದ್ರೂ ಹೋಗ್ತಾ ಇದ್ದಂಗೆ ಮತ್ತೆ ಅದಕ್ಕೆ ಬೇರೆ ಬೇರೆ ರೀತಿಯಾದಂತ ಬಣ್ಣ ಕಟ್ತಕ್ಕಂಥ ಅಗತ್ಯತೆ ಇಲ್ಲ. ನಿನ್ನೆ ಬಹಳ ಸ್ಪಷ್ಟವಾಗಿ ಹೇಳಿದ್ದೇನೆ, ಇವತ್ತು ಜನತಾದಳ ಪಕ್ಷದ ಪರವಾಗಿ ಬಹಳ ಒಂದು ಸ್ಪಷ್ಟ ನಿಲುವನ್ನ ಹೇಳ್ತೇವೆ. ಐದು ವರ್ಷಕ್ಕೆ ಈ ರಾಜ್ಯದ ಜನತೆ ಕಾಂಗ್ರೆಸ್ಗೆ ಸಂಪೂರ್ಣ ಶಾಸಕರನ್ನ ದೊಡ್ಡ ಬಹುಮತದಿಂದ ಆಶೀರ್ವಾದ ಮಾಡಿ ಕೊಟ್ಟಿದ್ದಾರೆ ಅವ್ರ ಕೈಗೆ. ನಾವು ಯಾವ ಕಾರಣಕ್ಕೂ ವಾಮ ಮಾರ್ಗವನ್ನ ಹಿಡಿತಕ್ಕಂಥ ಪ್ರಶ್ನೆ ಇಲ್ಲ. ನಾವು ನೇರವಾಗಿ ಜನಗಳ ಹತ್ರ ತಲುಪ್ತೇವೆ, ಸರ್ಕಾರದ ವೈಫಲ್ಯತೆಗಳನ್ನ ಎತ್ತಿಡಿತೇವೆ, ಜನರ ಹೃದಯವನ್ನ ಗೆಲ್ತಕ್ಕಂಥ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ರಾಜ್ಯದ ಜನತೆಯ ಸಂಪೂರ್ಣ ಬಹುಮತದಿಂದ ಜನತಾದಳ ಪಕ್ಷ ಮತ್ತೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ರಚನೆ ಮಾಡ್ತೇವೆ.
Sir, G T sir G T ದೇವೇಗೌಡರು ಉಳ್ಕೊಳ್ತಾರೆ
Thank you.
Sir, Kolar JDS ನಲ್ಲಿ ಕೋಲಾರ ಜೆಡಿಎಸ್ ನಲ್ಲಿ ನಾಯಕತ್ವದ ಕೊರತೆ ಕಾಣಿಸ್ತಾ ಇದೆ ಈ ನಡುವೆ ಅಂತ.
sir.
ಯಾಕಂದ್ರೆ ಅಷ್ಟು ಒಂದು ಹುಮ್ಮಸ್ಸು ಕಾಣ್ ಬರ್ತಾ ಇಲ್ಲ ಸರ್.
Kolar J D S ನಲ್ಲಿ ದೊಡ್ಡ ದೊಡ್ಡ ನಾಯಕರುಗಳಿದಾರ್ರಿ.
ಜಿಲ್ಲಾಧ್ಯಕ್ಷರು ಯಾರು ಸರ್?
ಆ
ಜಿಲ್ಲಾಧ್ಯಕ್ಷರು ಇವ- ಇವತ್ತು ನಾವು ಯಾವ್ದು ಪ್ರೆಸ್ ಮೀಟ್ ಅಲ್ಲಿ ನೋಡಿಲ್ಲ ಸರ್. ಯಾರು ಜಿಲ್ಲಾಧ್ಯಕ್ಷರು ಯಾರು ಇಂಟ್ರೊಡ್ಯೂಸ್ ಮಾಡ್ಕೊಳ್ತಾರೆ ಯಾರು ಅಲ್ಲ ಸರ್. ಒಂದು ಸಂಘಟನೆ, ಒಂದು ಹೋರಾಟ ನಾವು ಯಾರು ಗಮನಿಸ್ತಿಲ್ಲ ಕೋಲಾರದಲ್ಲಿ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ.
ಈಗ ಜಿಲ್ಲಾಧ್ಯಕ್ಷರು ಹಿರೀಕರು ವೆಂಕಟಶಿವಾರೆಡ್ಡಿ ಅವರು ಇದ್ದಾರೆ, ಅವ್ರ ಶಾಸಕರು ಇದ್ದಾರೆ. ಅವ್ರ ತಾಲೂಕಲ್ಲಿ ಕೆಲವೊಂದಷ್ಟು ಸಂದರ್ಭದಲ್ಲಿ ಅವ್ರಿಗೂ ಶಾಸಕರು ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಒತ್ತಡಗಳಿರ್ತದೆ. ಅವ್ರ ಪರವಾಗಿ ಎಲ್ಲ ನಮ್ ದೊಡ್ಡ ದೊಡ್ಡ ನಾಯಕರುಗಳು ಇಲ್ಲಿ ಕೂತವ್ರೆ. ನಮಗೂ ಫೋನ್ ಮಾಡಿ ನಾವೇನಾದ್ರು ಒಂದಿನ ಅವತ್ತು ಬರ್ಲಿಕ್ಕೆ ಆಗಿಲ್ಲ ಅಂದ್ರೆ ಪರವಾಗಿಲ್ವಾ, ಬೇರೆಯವ್ರು ಮಾಡ್ಬೋದಾ ಅಂತ ಕೇಳ್ತಕ್ಕಂಥ ಸೌಜನ್ಯತೆನೂ ಇದೆ ನಮ್ಮ ಪಕ್ಷದಲ್ಲಿ.
ಸಮೃದ್ಧಿ ಮಂಜೂರು ಕುಮಾರಸ್ವಾಮಿ ಜೊತೆಗೆ ಮುನ್ಸ್ಕೊಂಡಿದ್ದಾರೆ.
ಯಾರಣ್ಣ
ಸಮೃದ್ಧಿ ಮಂಜು ಅವರು ಕುಮಾರಸ್ವಾಮಿ ಅವ್ರ ಜೊತೆಗೆ ಮುನ್ಸ್ಕೊಂಡಿದ್ದಾರೆ ಕೆಲವೊಂದು ತಿಂಗಳ ಕಾಲ.
ಎಲ್ ಮುನ್ಸ್ಕೊಂಡು ಅವ್ರು ಫಾರಿನ್ಗೆ ಹೋಗೋರ್ರಿ, ಇವತ್ ಬತ್ತವ್ರ ಅಲ್ಲಿ ಕೋಲಾರ ಬರ್ತಾರೆ ಬನ್ರಿ.
ಅಲ್ಲ ಸರ್, ಇವಾಗ ಫಾರೆಸ್ಟ್ ಹೋಗಿದ್ದಾರೆ. ಹಿಂದೆ ಅವ್ರು ಮುನ್ಸ್ಕೊಂಡಿದ್ರು, ನಮ್ಮನ್ನ ಪರಿಗಣಿಸ್ತಾ ಇಲ್ಲ ಕೆಲವು ಪುನರುತ್ಥಾನಕ್ಕೆ ಅಂತ ಹೇಳಿ.
ಆ ಈಗ ಈಗ ಒಂದ್ ಒಂದ್ ನಿಮಿಷ ಹೇಳ್ತೀನಿ ಕೇಳಿ.
ಬಹುಶಃ ಇಪ್ಪತ್ತನೇ ತಾರೀಕು ಆದ್ಮೇಲೆ ಮಂಜಣ್ಣ ಅವರು ಒಂದು ಊಟ ಹಾಕ್ಸ್ಬೇಕಾಗಿತ್ತು. ಜನರು ಮೂವತ್ತೊಂಬತ್ತು ಸಾವಿರ ಲೀಡ್ ಕೊಟ್ಟಿದ್ರು ನಮ್ಮ ಎಂ ಪಿ ಅವರಿಗೆ ಅಂತ, ಅದು ಬಾಕಿ ಉಳಿದ್ಬಿಟ್ಟಿದೆ. ನನ್ನ ಮನ್ಸಲ್ಲಿ ಅನ್ಕೊಂಡಿದೀನಿ ಕುಮಾರಣ್ಣ ಅವರು ಬರ್ಬೇಕು, ನೀವು ಬರ್ಬೇಕು ಅಂತ ಒಂದು ವಾರದಿಂದ ಫೋನ್ನಲ್ಲಿ ಮಾತಾಡಿದೀವಿ. ಅಲ್ಲಿ ಬಹುಶಃ ನೋಡ್ತೀರಿ, ಎಂದು ನೋಡದಿರ್ತಕ್ಕಂಥ ದೊಡ್ಡ ಕಾರ್ಯಕ್ರಮ ನೋಡ್ತೀರಿ ನೀವು.
ಜಿ ಟಿ ದೇವೇಗೌಡರು ಯಾಕೋ ಸಮಾಧಾನನೇ ಆಗ್ತಾ ಇಲ್ಲ ಸರ್. ಮುಂದೆ ಕೂಡ ಹೇಳಿದ್ದಾರೆ, ನನ್ನ ಪಕ್ಷಾಂತರಿ ಅಂತ ಹೇಳುವಂತ ತಾಕತ್ ಯಾರಿಗಿದೆ?
ಯಾರು ಹೇಳಿದ್ರು ಅವ್ರನ್ನ ಪಕ್ಷಾಂತರಿ ಅಂತ? ಇಲ್ಲಿ ನೋಡಿದ್ರ ಹಿಂದೆಗಡೆ ಬೋರ್ಡು ನೋಡಿದ್ರ? ರಾಜ್ಯ ಮಟ್ಟದ ಬೋರ್ಡ್ ನೋಡಿದ್ರ?
ಮತ್ತೆ ಏನು ಕೇಳಿದ್ರಿ ಸರ್?
ಅಲ್ಲ, ಜಿ ಟಿ ದೇವೇಗೌಡರ ಫೋಟೋ ಇದೆ ನೋಡಿದ್ರಲ್ಲ? ನಾವು ಜೆ ಡಿ ಎಸ್ ಕೈ ಬಿಟ್ಟಿಲ್ಲ ಜಿ ಟಿ ದೇವೇಗೌಡರನ್ನ.
ಅಲ್ಲ, ಮತ್ತೆ ಯಾಕೆ ತಮ್ಮ ಮೇಲೆ ಅಷ್ಟೊಂದು ಮುನ್ಸ್ಕೊಂಡಿದ್ದಾರೆ ಪಕ್ಷದಲ್ಲಿ ಅಂತ?
ಇಲ್ಲಿ ನೋಡಿ, ಇರ್ತವೆ ಅವೆಲ್ಲ. ಅವ್ರು ಏನ್ ಹೇಳಿದ್ದಾರೆ? ನಾನು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಶಾಸಕ, ನಾನು ಕ್ಷೇತ್ರಕ್ಕೆ ಸೀಮಿತವಾಗಿ ಕೆಲಸ ಮಾಡಬೇಕು, ನಿರ್ಧಾರ ಮಾಡಿದೀನಿ ಅಂತ ಅವ್ರು ಹೇಳಿದ್ದಾರೆ.
ಶಾಸಕರಾಗಿ ಶಾಸಕರಾಗಿ ಶಾಸಕರಾಗಿ
ತಪ್ಪೇನಿದೆ? ತಪ್ಪೇನಿದೆ?
ಕಂಪ್ಲೀಟ್ ನೆಗ್ಲೆಕ್ಟ್ ಮಾಡ್ತೀರಾ ಅಂತ
ಎಲ್ಲಣ್ಣ ಕೋರ್ ಕಮಿಟಿ ಅಧ್ಯಕ್ಷರು ಮಾಡಿದ್ಮೇಲೆ ನೆಗ್ಲೆಕ್ಷನ್ ಎಲ್ಲಿಂದ ಬಂತು?
ಸರ್, ನಿನ್ನೆ ಮೊನ್ನೆ ಬಂದಿರೋರೆಲ್ಲ ಲೀಡರ್ ತರ ಮಾತಾಡ್ತಾರೆ, ನನ್ ಮುಂದೆ ಅವರೆಲ್ಲ ಏನಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಯಾರಂತ ನಿನ್ನೆ ಮೊನ್ನೆ ಬಂದವರು?
ಅವ್ರು ಹೇಳಿದ್ದು ಯಾರು?
ನೀವ್ ಹೇಳ್ಬೇಕು ಸರ್.
ಮತ್ತೆ ಇಷ್ಟು ವರ್ಷ ಇದ್ದವ್ರು ಮತ್ತೆ ಪಕ್ಷ ಕಟ್ಬೇಕಲ್ಲ. ಇಷ್ಟು ವರ್ಷ ಪಾರ್ಟಿಲಿ ಇದ್ದವರು ಪಕ್ಷ ಕಟ್ತೇವೆ ಅಂತ ಮುಂದ್ ಬಂದ್ರೆ ನಿನ್ನೆ ಮೊನ್ನೆ ಬಂದವರೆಲ್ಲ ಅವ್ರ ಹಿಂದೆ ಕೂತ್ಕೋತಾರೆ.
ಸಾರಾ ಮಹೇಶ್ವರ್.
ಇಲ್ಲ, ನಿನ್ನೆ ಮೊನ್ನೆ ಬಂದವರೇ ಪಕ್ಷ ಕಟ್ಬೇಕು ಅಂತ ಆದಾಗ ಏನು ಮಾಡಕ್ಕಾಗಲ್ಲ, ಪಕ್ಷ ಉಳಿಬೇಕಲ್ಲ ಸರ್, ಪಕ್ಷ ಕಟ್ತೇವೆ ಅಷ್ಟೇ. Thank you.
Ramanagara ಚುನಾವಣೆ ಆದಾಗ ಕಾಂಗ್ರೆಸ್ ನಾಯಕರೆಲ್ಲ ಬಂದಿದ್ರು,
ಯಾರು ಯಾರು?